ನನ್ನ ಹೆಸರು ರತಿ ಶ್ರೀನಿವಾಸನ್ ಅಂತ. ನಾನು ಧಾರವಾಡದಿಂದ ಬಂದಿದ್ದೀನಿ. ನನಗೆ ಎಫ್ ಕೆ ಸಿ ಸಿ ಮತ್ತು ಉಮಾರೆಡ್ಡಿ ಮೇಡಮ್ ತುಂಬ ಇಪ್ಪತ್ತೆಂಟು ವರ್ಷದಿಂದ ಪರಿಚಯ ಇದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಇವತ್ತು ಇಲ್ಲಿ ಧಾರವಾಡ ಎಫ್ ಕೆ ಸಿ ಸಿನಲ್ಲಿ ಭಾಗವಹಿಸಲು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ನನಗೆ ಸ್ಟಾಲ್ ಹಾಕಬೇಕು ಅನ್ನೋದು ಭಾಳ ಇತ್ತು. ನನ್ನ ಟೀಮ್ನ ಸಹಿತ ನಾನು ಕರ್ಕೊಂಡು ಬಂದಿದ್ದೀನಿ. ನಾವು ನಮ್ಮದೇ ಬಿಸ್ನೆಸ್ಸು ರತಿ ಕ್ರಿಯೇಷನ್ಸ್ ಅಂತ ತ್ರೀ ವರ್ಟಿಕಲ್ ಬಿಸ್ನೆಸ್ ರನ್ ಮಾಡ್ತೀವಿ. ಫಸ್ಟ್ ವರ್ಟಿಕಲ್ ಬಿಸ್ನೆಸ್ನಲ್ಲಿ ನಾವು ಕಾಂಜೀವರಂ ಸಾರಿನ ರೀಸೆಲ್ಲರ್ ಮಾಡ್ತೀವಿ. ಆಲ್ ಪ್ಯಾನ್ ಇಂಡಿಯಾ ಹೋಗುತ್ತೆ ನಮ್ಮದು ಸಾರೀಸು. ಸೆಕೆಂಡ್ ವರ್ಟಿಕಲ್ ಬಿಸ್ನೆಸ್ನಲ್ಲಿ ನಾವು ಬ್ಯಾಗ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಕ್ಯಾನ್ವಾಸ್ ಟು ಕ್ರಾಫ್ಟ್ ಅಂತ ಇದೆ, ಮತ್ತು ಜೂಟ್ ಬ್ಯಾಗು ತಯಾರು ಮಾಡ್ತೀವಿ. ನಮ್ಮಲ್ಲಿ ಮಾಸ್ಟರ್ ಟೈಲರ್ಸ್ ಇದ್ದಾರೆ. ಮಾಸ್ಟರ್ ಟೈಲರ್ಸ್ನ ಇಟ್ಕೊಂಡು ನಾವು ಅದು ಸ್ವತಃ ತಯಾರು ಮಾಡ್ತೀವಿ. ಆಮೇಲೆ any kind of numbers and designs ನಮ್ಮದೇ ಇರುತ್ತೆ. ಇನ್ನು ಥರ್ಡ್ ವರ್ಟಿಕಲ್ ಬಿಸ್ನೆಸ್ಸು ನಾವು ಕೋವಿಡ್ ಟೈಮಲ್ಲಿ ಕ್ಲೌಡ್ ಕಿಚನ್ ಪ್ರಾರಂಭ ಮಾಡಿದ್ವಿ. ತುಂಬ ಚೆನ್ನಾಗಿ ನಡೀತಾ ಇದೆ ಅದು. ಮನೆ ಊಟ ಮನೆಯಿಂದ ಊಟ ಅಂತ ಅಂದ್ಬಿಟ್ಟು. ಇದಲ್ಲದೆ ನಮ್ಮದು ಒಂದು ಅಸೋಸಿಯೇಷನ್ ಇದೆ, ವೇದ ಅಂತ, ವುಮನ್ ಅಂಟ್ರಪ್ರಿನರ್ ಡೆವಲಪ್ಮೆಂಟ್ ಅಸೋಸಿಯೇಷನ್ ಅಂತ. ಇದು ಧಾರವಾಡನಲ್ಲೇ ಇರೋದು. ಈ ವೇದ ಸಂಸ್ಥೆಯಿಂದ ನಾವು ತುಂಬ ಜನ ಹೆಣ್ಮಕ್ಳಿಗೆ ಎಂಪವರ್ಮೆಂಟ್ ಟ್ರೈನಿಂಗ್ ಕೊಟ್ಟು ಅವರ ಒಂದು ಪ್ರಾಡಕ್ಟಿಗೆ ಮಾರ್ಕೆಟಿಂಗ್ ಸಹಿತ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಧಾರವಾಡದಲ್ಲಿ ಪ್ರತಿ ಹಬ್ಬಕ್ಕೆ ಮೂರು ದಿನ ಮೊದಲು ನಾವು ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳನ ಆರ್ಗನೈಸ್ ಮಾಡಿದ್ದೀವಿ. ಸೊ ಇವತ್ತು ಆ ಒಂದು ಅನುಭವದಿಂದ ಮತ್ತು ಮೇಡಮ್ ನಮ್ಮನ್ನ ಇಲ್ಲಿ ತನಕ ಕರೆದು ಬಿಟ್ಟು ನಮಗೆ ಸ್ಟಾಲ್ ಕೊಟ್ಟಿದ್ದಾರೆ. ನನಗೆ ತುಂಬಾ ಸಂತೋಷ ಆಗಿದೆ ಮತ್ತು ನಾನು ಅವರಿಗೆ ಧನ್ಯವಾದನ ಅರ್ಪಿಸ್ತೀನಿ. ನನ್ನ ಜೊತೆ ಇವತ್ತು ನನ್ನ ಥರನೇ ಮಹಿಳಾ ಉದ್ಯಮಿಗಳು ಧಾರವಾಡದಿಂದ ಬಂದಿದ್ದಾರೆ. ಅವರು ಇಲ್ಲಿ ಪೇಪರ್ ಬ್ಯಾಗ್ ತಯಾರು ಮಾಡೋರು, ಕಸೂತಿ ಹಾಕೋರು, ಕಣದಿಂದ ಸಣ್ಣ ಮಕ್ಕಳು ಬಟ್ಟೆ ಹೊಲಿಯೋರು, ಫುಡ್ ಪ್ರಾಡಕ್ಟ್ಸ್ ತಯಾರು ಮಾಡೋರು, ಮನೆಯಲ್ಲೇ ಎಣ್ಣೆನ ತಯಾರು ಮಾಡೋವಂಥವ್ರು ಎಲ್ಲೆಲ್ಲಿ ಬಂದಿದ್ದಾರೆ. ಎಲ್ಲರೂ ತಮ್ಮ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡಿದ್ದಾರೆ. ಬೆಳಗಿಂದ ನಮಗೆ ಚೆನ್ನಾಗಿ ರೆಸ್ಪಾನ್ಸು ಸಿಕ್ಕಿದೆ. ಎಲ್ಲರೂ ಇನ್ನೂ ನಾಳೆ ಸಹಿತ ಇರ್ತೀರಾ ಅಂತ ಕೇಳ್ತಾ ಇದ್ದಾರೆ. ಬಟ್ ಇವತ್ತು ಇದು ಒಂದೇ ದಿನದ ಕಾರ್ಯಕ್ರಮ ಇರೋದ್ರಿಂದ ನಾವು ಮುಗಿಸ್ಕೊಂಡು ಮತ್ತು ನಮ್ಮ ಊರಿಗೆ ನಾವು ವಾಪಸ್ ಹೋಗ್ತೀವಿ. ಬಟ್ ಯಾವುದೇ ಕಾರ್ಯಕ್ರಮ ಇದ್ದರೆ ನಾವು ಬೆಂಗಳೂರಿನಲ್ಲಿ ಬಂದು ಭಾಗವಹಿಸ್ತೀವಿ. ನಮಗೆ ಹೆಚ್ಚು ಅನುಕೂಲ ಆಗಿದೆ ಈ ಮಾರ್ಕೆಟಿಂಗಿಂದ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಪ್ರಾರಂಭ ಮಾಡಿದ್ದು ಆ್ಯಕ್ಚುಲಿ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ನಾನು ಸ್ಟೂಡೆಂಟ್ ಇದ್ದಾಗ. ಬಟ್ ಆವಾಗಂತೂ ಆವಾಗ ನಮಗೆ ಯಾವುದೇ ಮಾರ್ಗದರ್ಶನ ಇರಲಿಲ್ಲ. ಅದಾದಮೇಲೆ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ನಲ್ಲಿ ನಾವು ಡಿ ಎಸ್ ಸಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನಾವು ಪ್ರಾರಂಭ ಮಾಡಿದಾಗ ಆವಾಗಲೂ ಅಷ್ಟೇ ಫೈನಾನ್ಷಿಯಲ್ಲು ನಾವು ಬರೀ ಐವತ್ತು ಸಾವಿರ ರೂಪಾಯಿ ತೊಗೊಂಡು ಪ್ರಾರಂಭ ಮಾಡಿದ್ವಿ. ನಮಗೆ ಈ ಥರ ಒಂದು ನೆಟ್ವರ್ಕ್ ಇದೆ, ಈ ಥರ ಒಂದು ಮಾರ್ಕೆಟಿಂಗ್ ಇದೆ ಅಂತೆಲ್ಲ ಗೊತ್ತಿರಲಿಲ್ಲ. ಬಟ್ ಸ್ಟಿಲ್ ಆವಾಗಲೂ ನಮಗೆ ಉಮಾರೆಡ್ಡಿ ಆಗಲಿ, ಅವೇಕ್ ಆಗಲಿ, ಇಮರ್ಜ್ ಆಗಲಿ, ಉಬಂಟು ಆಗಲಿ, ಪ್ರತಿಯೊಂದು ಸಹ ವಿಮೆನ್ ಅಸೋಸಿಯೇಷನು ನಮ್ಮನ್ನು ಹೊರಗೆ ತೊಗೊಂಬರೋಕ್ಕೆ ಪ್ರಯತ್ನ ಮಾಡಿದರು. ರೂರಲ್ ಆಂಟ್ರಪ್ರೆನರ್ಸ್ನ ನಾನು ಜಾಸ್ತಿ ಒತ್ತು ಕೊಟ್ಟು ಹೊರಗೆ ತರೋ ಹಾಗೆ ಮಾಡಿ ಅಂತ ಹೇಳಿ ಈ ಇದಕ್ಕೆ ಪ್ಲಾಟ್ ಈ ಒಂದು ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮ್ಗೆ ನಾವೇನೇ ಅಲ್ಲಿಂದ ಬರ್ತಾಯಿದ್ವಿ. ಕಷ್ಟ ಆಗುತ್ತೆ ನಿಜ, ಒಪ್ಕೊಳ್ತೀನಿ. ಬಟ್ ಅಷ್ಟೇ ನಮಗೆ ರೆಸ್ಪಾನ್ಸು ಚೆನ್ನಾಗಿ ಸಿಗುತ್ತೆ. ಆಮೇಲೆ ರಿಪೀಟ್ ಕಸ್ಟಮರ್ಸ್ ಸಿಗ್ತಾ ಇದ್ದಾರೆ. ಸೊ ಮಧ್ಯದಲ್ಲಿ ನಾಲೆಡ್ಜ್ ಪ್ರೋಗ್ರಾಮ್ ಅದನ್ನೆಲ್ಲ ನಾವು ಅಟೆಂಡ್ ಮಾಡಿರೋದ್ರಿಂದ ಆ ಒಂದು ಮಾರ್ಗದರ್ಶನ ನಮಗೆ ಇವತ್ತು ಇಲ್ಲಿ ಭಾಳ ಹೆಲ್ಪ್ ಆಗಿದೆ ನಾವು ಸ್ಟಾಲ್ ಹಾಕಿರೋದ್ರಿಂದ. ಇಲ್ಲ, ನಾವು ಡಿ ಐ ಸಿಯಿಂದ ತೊಂಬತ್ತಾರು ತೊಂಬತ್ತೇಳರಲ್ಲಿ ಐವತ್ತು ಸಾವಿರ ರೂಪಾಯಿ ತೊಗೊಂಡೋಗಿದ್ದು ತೊಗೊಂಡಿದ್ವಿ. ಆವಾಗ ನಾವು ಅದು ಏಳು ವರ್ಷ ಆ್ಯಕ್ಚುಲಿ ರೀಪೇಮೆಂಟ್ ಇತ್ತು. ನಾವು ಅದನ್ನು ಎಫರ್ಟ್ ಮಾಡಿ ಕಷ್ಟಪಟ್ಟು ಅದನ್ನು ನಾಲ್ಕು ವರ್ಷಕ್ಕೇ ಅದನ್ನು ಲೋನನ್ನು ರೀಪೇಮೆಂಟ್ ಮಾಡಿದ್ವಿ. ಡಿಪಾರ್ಟ್ಮೆಂಟಿನ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದರು. ಆಮೇಲೆ ಅದಾದಮೇಲೆ ನಾನು ಎರಡು ಮೂರು ಡಿಪಾರ್ಟ್ಮೆಂಟಿಗೆಲ್ಲ ನಾನು ಬ್ಯಾಗೆಲ್ಲ ಕಾರ್ಪೊರೇಟ್ ಸಪ್ ಸಪ್ಲೈ ಮಾಡಿದಾಗ ನಮಗೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ನಮ್ಮಲ್ಲಿ ಏನು ಎಷ್ಟೋ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸಿಬಿಷನ್ಸ್ ಆಗುತ್ತೆ. ನಾನು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸಿಬಿಷನ್ ಸಹಿತ ನಾನು ಭಾಗವಹಿಸಿದ್ದೀನಿ. ಕರ್ನಾಟಕ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ನಾನು ತುಂಬ ಎಕ್ಸಿಬಿಷನ್ಸ್ನ ಭಾಗವಹಿಸಿದ್ದೀನಿ. ನಮಗೆ ಅಲ್ಲಿಂದ ಸಹಿತ ನಮಗೆ ಎಮ್ ಡಿ ಎ ಸ್ಕೀಮಲ್ಲಿ ನಮಗೆ ಹಣದ ಸಹಾಯ ಕೊಟ್ಟು ನಾವು ನಾವು ಏನು ಖರ್ಚು ಮಾಡಿದ್ವಿ ಅದರೊಳಗೆ ನಮಗೆ ಇಷ್ಟು ಪರ್ಸೆಂಟೇಜ್ ನಮಗೆ ವಾಪಸ್ ಕೊಟ್ಟಿದ್ದಾರೆ. ಸೊ ಈ ಒಂದು ಸಂಸ್ಥೆ, ಗೌರ್ಮೆಂಟ್ ಡಿಪಾರ್ಟ್ಮೆಂಟು ಎಲ್ಲ ನಮಗೆ ತುಂಬ ಹೆಲ್ಪ್ ಆಗಿದೆ ಆಂಟ್ರಪ್ರೆನರ್ಸ್ ಬೆಳೆಯೋಕ್ಕೆ. ಇವಾಗ ನೋಡಿ, ಬ್ಯಾಂಕಿಂದ ಹಣ ತಗೊಳ್ಳೋದು, ಲೋನ್ ತೊಗೊಳ್ಳೋದು ಅದೇನು ಕಷ್ಟ ಇಲ್ಲ. But the thing is on ಪ್ರತಿಯೊಬ್ಬರು ಆಂಟ್ರಪ್ರೆನರ್ಸು ಎಫರ್ಟ್ ಹಾಕಬೇಕು, ತಮ್ಮ ಪ್ರಾಡಕ್ಟನ್ನು ಡೆವಲಪ್ಮೆಂಟ್ ಮಾಡಬೇಕು, ಸ್ಕೇಲ್ ಅಪ್ ಮಾಡ್ಕೊಳ್ಬೇಕು, ಅಪ್ಗ್ರೇಡೇಷನ್ ಮಾಡ್ಕೋಬೇಕು. Because competition ತುಂಬ ಇದೆ ಇವಾಗ. ಮೊದಲೆಲ್ಲ ಕಾಂಪಿಟೇಷನ್ ಇರ್ತಾ ಇರಲಿಲ್ಲ. ಒಬ್ಬರು ಬ್ಯಾಗ್ ಮಾಡಿದ್ರು ಅಂತಂದರೆ ಒಂದೋ ಇಬ್ಬರು ಅಷ್ಟೇ. ಇವಾಗ ಹಾಗಿಲ್ಲ, ಗಲ್ಲಿ ಗಲ್ಲಿನಲ್ಲೂ ಡಾಕ್ಟರ್ಸು ಇಂಜಿನಿಯರ್ಸು ಇರೋ ಹಾಗೆ ಪ್ರತಿ ಗಲ್ಲಿನಲ್ಲೂ ತುಂಬ ಜನ ಹೆಣ್ಮಕ್ಳು ಬೆಳೀತಾ ಇದ್ದಾರೆ. ಆ ಹೆಣ್ಮಕ್ಳು ಬೆಳೆಯೋದ್ರೊಳಗೆ ಏನಿದೆ ಅಂತಂದರೆ ನೆಟ್ವರ್ಕ್ನ ನಾವು ಕರೆಕ್ಟಾಗಿ ನಾ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಆಮೇಲೆ ಎಲ್ಲೇ ಏನೇ ಒಂದು ಅವಕಾಶ ಸಿಕ್ಕಿದ್ರೆ ನಾವು ಹೋಗಿ ಭಾಗವಹಿಸ್ಬೇಕು. ಆಮೇಲೆ ನಮ್ಮಲ್ಲಿ ಒಂದು ಸಂಸ್ಥೆ ಇರೋದ್ರಿಂದ ಒಂದು ಹೆಣ್ಮಕ್ಳಿಂದ ಇನ್ನೊಂದು ಹೆಣ್ಮಕ್ಳಿಗೆ ಭಾಳ ಅನುಕೂಲ ಆಗುತ್ತೆ. So put effort and work more. ಇಲ್ಲ, ನಾವು ನಮ್ಮಲ್ಲಿ ಯಾವುದೇ ಥರ ನಾವು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿಲ್ಲ. We have generated women entrepreneurs, we have not generated any kind of infrastructure or ತುಂಬ ನಮ್ಮಲ್ಲಿ ಕೋಟಿಗಟ್ಟಲೆ ದುಡ್ಡು ಮಾಡಬೇಕು ಆ ಥರದ್ದೇನು ಮಾಡಿಲ್ಲ ಸೋಫಾರ್. ಬಟ್ ಹೆಣ್ಮಕ್ಳನ್ನ ನಾವು ಬೆಳೆಸಿದ್ದೀವಿ ಚೆನ್ನಾಗಿ, ಅವರವರು ಬಿಸ್ನೆಸ್ನ ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ. ಇವತ್ತು ಅವ್ರಿಗೆ ಒಂದು ವಾಯ್ಸ್ ಬಂದಿದೆ. ಹೇಗೆ ಅಂತಂದರೆ ಬೆಂಗಳೂರು ತನಕ ಬಂದು ಸ್ಟಾಲ್ ಒದಗಿಸ್ಕೊಟ್ಟಿದ್ದೀವಿ, ಅಲ್ಲಿ ತಮ್ಮ ಪ್ರಾಡಕ್ಟನ್ನು ಡಿಸ್ಪ್ಲೇ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲ, ಏಜ್ ಗ್ರೂಪ್ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ, ಇದು it is not paid or ನಾವು ಅದಕ್ಕೆ ತುಂಬ ಚಾರ್ಜ್ ಮಾಡಬೇಕು ಆ ಥರದ್ದೇನಿಲ್ಲ. ಅಸೋಸಿಯೇಷನಿಂದ ನಾವು ಏನು ಸಪೋರ್ಟ್ ಮಾಡ್ತೀವಿ ಅಂತಂದರೆ ಯಾರಿಗೆ ಸ್ಕಿಲ್ ಇರುತ್ತಲ್ಲ ಅವ್ರ ಸ್ಕಿಲ್ನ ನಾವು ಹೊರಗಡೆ ತರಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ವೇದಾನಲ್ಲಿರೋ ಆಂಟ್ರಪ್ರೆನರ್ಸ್ಗೆ ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ಬೇಕಾಗಿದೆ. Because ನಮ್ಮಲ್ಲಿ ತುಂಬ ಜನ ರೂರಲ್ ಆಂಟ್ರಪ್ರೆನರ್ಸ್ ಇರೋದ್ರಿಂದ ಅವ್ರಿಗೆ ಇಮಿಡಿಯೇಟ್ಲಿ ಅವ್ರಿಗೆ ಮನೆಯಲ್ಲಿ ತಕ್ಷಣ ಹೋಗ್ಬಾ ಅಂತ ಹೇಳಲ್ಲ. ಬೆಂಗಳೂರಿಗೆ ಹೋಗಬೇಕು ಅಂತಂದರೆ ಮನೆಯಲ್ಲಿ ಒಪ್ಪಿಗೆ ಕೊಡಬೇಕು, ಬ್ಯಾಂಕಿಗೆ ಹೋಗಬೇಕು ಅಂತಂದರೆ ದುಡ್ಡಿನ ಬಗ್ಗೆ ತಿಳ್ಕೊಂಡಿರಬೇಕು, ನೀ ಏನು ಮಾಡ್ತೀಯಾ, ನೀ ಇನ್ನೂ ಬೆಳೆಯಬೇಕು, ನೀ ಬ್ಯಾಂಕಿಗೆ ಹೋಗಬಾರ್ದು, ಇನ್ನೂ ಸ್ವಲ್ಪ ಆ ಥರ ಫ್ಯಾಮಿಲೀಸ್ ಇನ್ನೂ ಇರೋದ್ರಿಂದ ನಾವು ಅವ್ರಿಗೆ ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ಕೊಟ್ಟು ನಾವು ಈ ಥರ ಅವ್ರನ್ನ ಬೆಂಗಳೂರಿನಲ್ಲಿ ಬಂದು ವಸ್ತು ಪ್ರದರ್ಶನ ಇದೆ ಭಾಗವಹಿಸಿ ಅಂತ ನಾವು ಹೇಳಿರ್ತೀವಿ.
ಇ ಕಾಮರ್ಸ್ ಬಗ್ಗೆ ಸ್ವಲ್ಪ ಹೇಳಿ.
ಇ ಕಾಮರ್ಸ್ ಬಗ್ಗೆ ನಮಗೆ ತುಂಬ ಜನ ಬಂದು ನಮ್ಮ ಪ್ರಾಡಕ್ಟನ್ನು ತುಂಬ ಜನ ಕೇಳ್ತಾ ಇದ್ದಾರೆ ಬಂದು. ಬಟ್ ಏನಂದರೆ ನಮಗೆ ಪ್ರಾ ಪ್ರಾಡ್ ನಮ್ಮದೇ ಒಂದು ಸ್ಕಿಲ್ಲಲ್ಲಿ ನಾವು ಪ್ರಾಡಕ್ಟ್ ಮಾಡೋಕ್ಕೆ ತಯಾರಾಗಿದ್ದೀವಿ ವಿನಃ ಇ ಕಾಮರ್ಸ್ನಲ್ಲಿ ಹೋಗಿ ಅಪ್ಲೋಡ್ ಮಾಡಿ ಆ ಟೆಕ್ನಾಲಜಿ ಇನ್ನೂ ನಮ್ಮಲ್ಲಿ ಪೂರ್ತಿ ನಾಲೆಡ್ಜ್ ಬಂದಿಲ್ಲ. ಇನ್ಮೇಲೆ ಬರಬೇಕು ಅಂತ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಸೇಲ್ಸ್ ಥ್ರೂ ಎಕ್ಸಿಬಿಷನ್ಸು ಸುಮಾರು district level, state level exhibitions ಎಲ್ಲ ನಾವು ಭಾಗವಹಿಸ್ತೀವಿ. ಆಮೇಲೆ ಧಾರವಾಡದಲ್ಲೇ ನಾವು ಪ್ರತಿ ಹಬ್ಬಕ್ಕೆ ಮೊದಲು ನಾವು ಮೂರು ದಿನ ಐದು ದಿನ ನಾವು ಎಕ್ಸಿಬಿಷನ್ಸ್ ಮಾಡ್ತೀವಿ. ಆಮೇಲೆ ಗೌರ್ಮೆಂಟಿಂದ ನಮ್ಮಲ್ಲಿ ಯಶೋದರ್ಶಿನಿ ಅಂತ ಒಂದು ಸ್ಕೀಮ್ ಇದೆ. ಆ ಸ್ಕೀಮಲ್ಲಿ ಅದು ಡಿಸ್ಟ್ರಿಕ್ಟ್ ಲೆವೆಲ್ ಎಕ್ಸಿಬಿಷನು. ಆವಾಗಲೂ ನಾವು ಗೌರ್ಮೆಂಟ್ ಇಂದ ನಾವು ಹಣದ ಸಹಾಯ ತಗೊಂಡು ಅವ ಅದನ್ನು ಐದು ದಿನ ನಾವು ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ ಮಾಡ್ತೀವಿ. ಆವಾಗ ಸುಮಾರು ಒಂದು ಅರವತ್ತರಿಂದ ಎಂಬತ್ತು ಜನ ಹೆಣ್ಮಕ್ಳಿಗೆ ಎಷ್ಟೋ ಅನುಕೂಲ ಆಗಿದೆ. ಅದನ್ನು ಸುಮಾರು ಹದ್ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಮಾಡ್ಕೊಂಡು ಬಂದಿದ್ದೀವಿ. ಕಡೆಯಿಂದ ಗೌರ್ಮೆಂಟ್ ಕಡೆಯಿಂದ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತಂದರೆ, ಹೆಣ್ಮಕ್ಳನ್ನ ಬ ಅವ್ರು ಏನು ಮಾಡ್ತಾರೆ ಅಂತ ಈಗ ಬ್ಯಾಂಕಿಗೆ ಅಡ್ವೈಸ್ ಮಾಡಿಬಿಡ್ತಾರೆ, ಯಾವುದೋ ಒಂದು ಲೋನ್ ತೊಗೊಳ್ಳಿ ಬ್ಯಾಂಕಿಗೆ ಹೋಗಿ ಮಾಡಿ ಅಂತ.
ಸಪೋರ್ಟ್ ಆಗಲಿ ಅಥವಾ
ಅವರು ಬ್ಯಾಂಕ್ನವರು ಬಂದು ಒತ್ತು ಕೊಟ್ಟು ಅವ್ರನ್ನ ಸ್ವಲ್ಪ ನೋಡಿ ಅವ್ರಿಗೆ ಏನು ನೀಡಿದೆ, ಆಮೇಲೆ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದನ್ನು ಮಾಡಬೇಕು. ಅದು ಆ್ಯಕ್ಚುಲಿ ಆಗ್ತಾ ಇಲ್ಲ. ಎಲ್ಲಿ ಎಲ್ಲಿ ಆಗ್ತಾ ಇಲ್ವೋ ಎಲ್ಲಿ ಆಗ್ತಾ ಇದೆಯೋ ಅದು ಸಹಿತ ನಮಗೆ ಅಷ್ಟು ಗುರ್ತಾಗಿಲ್ಲ. ಬಟ್ ಗೌರ್ಮೆಂಟಿಂದ ನಮಗೆ ಇನ್ನೂ ಒಂದು ಸ್ವಲ್ಪ ಸಪೋರ್ಟ್ ಬೇಕು. ಸ್ಟಾರ್ಟಪ್ನವ್ರಿಗೆ ತುಂಬ ಅವಕಾಶಗಳಿದೆ. ಮೇನ್ ಇನ್ನೋವೇಟಿವ್ ಇನ್ನೋವೇಷನ್ಸು ಅಂತೆಲ್ಲ ಹೇಳ್ತಾರೆ. ಒಂದು ಸ್ವಲ್ಪ ಚೆನ್ನಾಗಿ ಸ್ಟಡಿ ಮಾಡಿ ಯಾವ ಇವಾಗ ಒಂದು ಜನ್ರೇಷನ್ ಆಗಲಿ ಈಗ ಸಿ ಸಿನಾರಿಯೋನಲ್ಲಿ ಯಾವ ಪ್ರಾಡಕ್ಟ್ ಇಲ್ಲ ಅದನ್ನು ಹೊರಗೆ ತರ್ಬೋದಾ, ಇಲ್ಲ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಇದೆ ಅದಕ್ಕೆ ನಾವು ಏನಾದ್ರು ಇನ್ನೊಂದು ಟೆಕ್ನಾಲಜಿ ಹಾಕ್ಬೋದಾ ಅಂತ ನೋಡಿಬಿಟ್ಟು ಅವರು ಪ್ರಾರಂಭ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ.
ಏನಾಗುತ್ತೆ?
ಕಾಂಜೀವರಂ ಸ್ಯಾರೀಸ್ನ ಆ್ಯಕ್ಚುಲಿ ಲೂಮ್ಸ್ ರನ್ ಮಾಡೋರು ಕಾಂಜೀವರಂ ಸ್ಯಾರೀಸ್ನ ಡೈರೆಕ್ಟಾಗಿ ಕೊಡಲ್ಲ. ನಮ್ಮ ತ ನಮ್ಮಲ್ಲಿ ಇವಾಗ ಒಂದು ಕಮ್ಯುನಿಟಿ ಗ್ರೂಪ್ ಅಂತ ಮಾಡಿದ್ದಾರೆ. ಆ ಕಮ್ಯುನಿಟಿ ಗ್ರೂಪಲ್ಲಿ ಮೇನು ರೀಸೆಲ್ಲರ್ಸ್ ಅಂತ ಒಂದು ಗ್ರೂಪ್ ಬರುತ್ತೆ. ಸೊ ಯಾರು ವೀವರ್ಸ್ ಇರ್ತಾರೆ ಅವ್ರ ಹತ್ರ ಪೂರ್ತಿ ಆ ವೀವರ್ಸ್ ಹತ್ರ ಈ ಕನ್ಸ್ಯೂಮರ್ ಕಮ್ಯುನಿಟಿ ಗ್ರೂಪ್ನವರು ಪೂರ್ತಿ ಕೊಂಡ್ಕೊಂಡ್ಬಿಡ್ತಾರೆ. ಆಮೇಲೆ ಈಗ ಹೆಚ್ಚು ಶೋರೂಮ್ನವರು ಬಂದು ಕೊಂಡ್ಕೊಂಡ್ಬಿಡ್ತಾರೆ. ಆ ಥರ ನಾವು ಶೋರೂಮ್ನವರು ಬಂದು ಕೊಂಡ್ಕೊಂಡ್ಬಿಟ್ರೆ ಅವ್ರಿಗೆ ಎವ್ರಿ ಡೇ ಔಟ್ಲೆಟ್ ಇರುತ್ತೆ, ನಮಗೆ ಎವ್ರಿ ಡೇ ಔಟ್ಲೆಟ್ ಇರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ನಾವು ಕಮ್ಯುನಿಟಿ ಗ್ರೂಪ್ ಮಾಡ್ಕೊಂಡ್ಬಿಟ್ಟು ನಾವು ಪರ್ಚೇಸ್ ಮಾಡಿಬಿಡ್ತೀವಿ ಅವ್ರ ಹತ್ರ. ಆಮೇಲೆ ನಾವು ರೀಸೆಲ್ಲಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಫಿಕ್ಕಿಯಿಂದ ಆ್ಯಕ್ಚುಲಿ ಈ ಥರ ಒಂದು ಭಾಗವಹಿಸೋಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಯಾವುದು ನಮಗೆ ಪ್ರೈಮ್ ಮತ್ತು ಕಾರ್ಪೊರೇಟ್ ಕನೆಕ್ಟ್ಸ್ ಬಂದಿಲ್ಲ, ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ನಮ್ಗೆ ಆ ಥರ ಒಂದು ಅವಕಾಶ ಸಿಕ್ಕಿ ನಮಗೆ ಕರೆದು ಅವರು ಮಾಡಿ ಕೊಡಿ ಅಂತ ಹೇಳಿದ್ರೆ ನಾವು ತಯಾರಿದ್ದೀವಿ ಮಾಡ್ಕೊಡೋಕ್ಕೆ. ಏನಿಲ್ಲ, ಮತ್ತು ಮತ್ತು ಮಹಿಳಾ ಉದ್ಯಮಿಗಳು ಆದಷ್ಟು ತಮ್ಮದೇ ಆದ ಒಂದು ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಬೇಕು. ಎಫರ್ಟ್ ಮಾಡಿರಿ, ವರ್ಕ್ ಮಾಡಿರಿ, ಮೀಟ್ ಮಾಡಿರಿ ಪೀಪಲ್ನ, ಆದಷ್ಟು ನೆಟ್ವರ್ಕ್ನ ಬೆಳೆಸ್ಕೊಳ್ರಿ. ಯಾವ್ಯಾವ ಅಸೋಸಿಯೇಷನಲ್ಲಿ ಏನೇನು ಫೆಸಿಲಿಟೀಸ್ ಕೊಡೋಕ್ಕೆ ಸಾಧ್ಯ ಅಲ್ಲಿಗೆ ಹೋಗಿ ಮಾತಾಡ್ರಿ. ಆ ಕನೆಕ್ಟಿವಿಟಿ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ಬಿಸ್ನೆಸ್ ಸ್ಕೇಲ್ ಅಪ್ ಖಂಡಿತ ಮಾಡ್ಬೋದು. Welcome, ನಮಸ್ತೆ.